ನಾಡಿನ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯನವರು ನಮ್ಮ ಜಿಲ್ಲೆಗೆ ಭೇಟಿ ಕೊಡ್ತಾ ಇದ್ದಾರೆ ಹೀಗಾಗಿ ಗೌರವಿತ ಮುಖ್ಯಮಂತ್ರಿಗಳನ್ನು ತಮ್ಮ ಮೂಲಕ ನಾನು ಆಗ್ರಹ ಮಾಡುವಂಥ ದೃಷ್ಟಿಯಿಂದ ಇವತ್ತಿನ ಈ ಪತ್ರಿಕಾಗೋಷ್ಠಿಯನ್ನು ಏರ್ಪಾಡು ಮಾಡಿದ್ದೀವಿ ಆಚೆ ವತಿಯಿಂದ ಮೊದಲನೇದಾಗಿ ಬೆಳಗಾವಿ ಜಿಲ್ಲೆಯೊಳಗೆ ಭಾಳ ದೊಡ್ಡ ಪ್ರಮಾಣದ ಮಳೆ ಹಾನಿಯಾಗಿದೆ ಮಳೆಗಿಂತನೂ ನೆರೆ ಹಾವಳಿ ಭಾಳ ದೊಡ್ಡ ಪ್ರಮಾಣದೊಳಗಿದೆ ಮಳೆ ಸುಮಾರು ಮುನ್ನೂರ ಐವತ್ನಾಲ್ಕು ಮಿಲಿಮೀಟರ್ ಆಗಬೇಕಾಗಿತ್ತು ಐದುನೂರ ಎಪ್ಪತ್ತೆಂಟು ಮಿಲಿಮೀಟರ್ ಮಳೆಯಾಗಿದೆ ಮತ್ತು ಮಹಾರಾಷ್ಟ್ರದ ಪಶ್ಚಿಮ ಘಟ್ಟದೊಳಗೇನು ದೊಡ್ಡ ಪ್ರಮಾಣದ ಮಳೆಯಾಗಿರುವುದರಿಂದ ಕೊಯ್ನಾ ಮತ್ತು ರಾಜಾಪುರ್ ಈ ಎರಡೂ ಬ್ಯಾರೇಜ್ಗಳು ತುಂಬಿ ಅಲ್ಲಿಂದ ನೀರು ಹೊರಗೆ ಇದ್ದಾರೆ ಮೊನ್ನೆ ಮೂವತ್ತನೇ ತಾರೀಕಿನ ದಿನ ಸುಮಾರು ಎರಡು ಲಕ್ಷ ತೊಂಬತ್ತೇಳು ಸಾವಿರ ಕ್ರಿಸುಶಕ್ಸ್ ನೀರು ಹೊರಗಡೆ ಬಂದ ಅದೇ ರೀತಿ ಘಟಪ್ರಭಾ ನದಿಗೂ ಕೂಡ ಈ ನಮ್ಮ ಮಾರ್ಕಂಡೆ ಇರ್ಬೋದು ನಮ್ಮ ಇನ್ನಿತರ ಏನು ಸಣ್ಣ ನದಿಗಳೇನು ಸೇರ್ತಾವೆಲ್ಲ ಸೇರಿ ಘಟಪ್ರಭಾ ನದಿಗೂ ಕೂಡ ಎಂಬತ್ತು ನಾಲ್ಕು ಸಾವಿರ ಕ್ರಿಸುಶಕ್ಸ್ ದಾಖಲೆ ಪ್ರಮಾಣದಲ್ಲಿ ಅಲ್ಲೂ ಕೂಡ ಮಳೆ ಹರಡುವುದಿಲ್ಲ ಹೀಗಾಗಿ ಜಿಲ್ಲೆಯ ಸುಮಾರು ನಲವತ್ತೇಳು ಬ್ರಿಡ್ಜ್ಗಳು ಬಂದಾಗಿ ಇವತ್ತು ಸಾರಿಗೆ ಸಂಪರ್ಕ ಭಾಳ ತೊಂದರೆ ಆಗಿದೆ ಕೆಲವು ಪ್ರದೇಶಗಳಿಂದ ಹೋಗಕ್ಕಾಗ್ಬೋದು ಆ ರೀತಿಯಾದಂಥ ಈ ಪರಿಹಾರ ಕಾರ್ಯಕ್ಕೂ ಕೆಲವು ಅಧಿಕಾರಿಗಳು ಸ್ಥಿತಿ ಆಗಿತ್ತು ನಿನ್ನೆ ನಾವು ಭಾಳ ಸುತ್ತಾದ ಆದ ಕರ್ಕೊಂಡು ಹೋದ ಆ ರೀತಿಯಾದಂಥ ಒಂದು ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ ಜಿಲ್ಲೆಯೊಳಗೆ ಸುಮಾರು ನಲವತ್ತೈದರಿಂದ ಐವತ್ತು ಕಡೆ ಈಗಾಗಲೇ ಕಾಳಜಿ ಕೇಂದ್ರಗಳನ್ನು ಜಿಲ್ಲಾಡಳಿತ ಓಪನ್ ಮಾಡಿದ್ದಾರೆ ಸುಮಾರು ಮತ್ತು ಹದಿನೈದು ಸಾವಿರ ಜನ ಆ ಕಾಳಜಿ ಕೇಂದ್ರದಲ್ಲಿ ಆಶ್ರಯವನ್ನು ಪಡೆದಿದ್ದಾರೆ ಸುಮಾರು ಒಂದು ಐದಾರು ಸಾವಿರ ಜನ ತಮ್ಮ ಸಂಬಂಧಿಕರ ಮನೆಗಳಿಗೆ ಹೋಗಿದ್ದಾರೆ ಅಂದರೆ ಹತ್ತತ್ರ ಒಂದು ಇಪ್ಪತ್ತು ಸಾವಿರ ಜನ ಇವತ್ತು ತಮ್ಮ ಮನೆ ಮತ ಎಲ್ಲ ಬಿಟ್ಟು ಹೊರಗೆ ಬರುವಂಥ ಒಂದು ಪರಿಸ್ಥಿತಿ ಇವತ್ತು ಜಿಲ್ಲೆಯೊಳಗೆ ನಿರ್ಮಾಣ ಆಗಿದೆ ಅದೇ ರೀತಿ ಒಂದು ಆರು ಜನ ಅಧಿಕೃತವಾಗಿ ನಿನ್ನೆ ಸುಮಾರು ಏಳು ಜನ ಅಂತ ಅನ್ನಿಸ್ತದೆ ಏಳು ಜನ ಮೃತಪಟ್ಟಿದ್ದಾರೆ ಒಂದು ಹತ್ತಿಪ್ಪತ್ತು ದನಕರುಗಳು ಕೂಡ ಸತ್ತೋಗಿದವು ಮತ್ತು ಜಿಲ್ಲೆಯೊಳಗೆ ಸುಮಾರು ಐವತ್ತು ಸಾವಿರ ಹೆಕ್ಟರ್ ಪ್ರದೇಶ ಈ ನದಿ ನೀರೇನು ಪ್ರವಾಹ ಜಾಸ್ತಿ ಆಗಿಲ್ಲ ಐವತ್ತು ಸಾವಿರ ಹೆಕ್ಟರ್ ಪ್ರದೇಶ ನದಿ ನೀರಿನೊಳಗೆ ಮುಳುಗೋಗಿದೆ ಅದು ಒಂದು ದಿವಸ ಎರಡು ದಿವಸ ಅಲ್ಲ ಕಳೆದ ಹನ್ನೆರಡು ದಿವಸಗಳ ಅವಧಿಯಿಂದ ಇಷ್ಟು ಪ್ರದೇಶ ನೀರಾಗಿ ನೀರಾಗಿಂಥದ್ದು ಅಂದ್ರೆ ಇನ್ನು ಒಂದು ವಾರ ಅಥವಾ ಈಗ ಈ ಹನ್ನೆರಡು ದಿವಸಕ್ಕೆ ನಾಳೆ ತೆಗೆದ್ರೂ ಯಾವ ಬೆಳೆನೂ ಒಂದು ರೂಪಾಯಿ ಬೆಳೆಯೂ ಉಪಯೋಗ ಆಗೋದಿಲ್ಲ ಅದನ್ನು ಕಡ್ದು ಹೊರಗೆ ಹೋಗ್ಯಾಕೆ ಮತ್ತು ರೈತರಿಗೆ ಎಕ್ಸ್ಟ್ರಾ ರೊಕ್ಕ ಖರ್ಚು ಮಾಡುವಂಥ ಒಂದು ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ ಅದರ ಜೊತೆಗೆ ಇಷ್ಟೆಲ್ಲ ಅದ್ರ ಜೊತೆಗೆ ಇನ್ನೊಂದು ಏನಾಗಿದೆ ಅಂದ್ರೆ ನಾನು ನಿನ್ನೆ ಆ ನದಿ ತೀರದ ಪ್ರದೇಶಕ್ಕೆ ಭೇಟಿ ಕೊಟ್ಟಾಗ ಯಾವ ಪಂಪ್ಸೆಟ್ ರೈತರ ಪಂಪ್ಸೆಟ್ಗಳೆಲ್ಲ ನೀರಿನ ಮುಳುಗೋಗಿದ್ದಾವೆ ವಿದ್ಯುತ್ ಇಲಾಖೆಯ ವಿದ್ಯುತ್ ವಿತರಣೆಯ ಟ್ರಾನ್ಸ್ಫಾರ್ಮರುಗಳು ಆ ಟ್ರಾನ್ಸ್ಫಾರ್ಮರ್ಗಳೆಲ್ಲ ನೀರಿನೊಳಗೆ ಮುನಿಗೋಗಿದ್ದಾವೆ ಇದರಿಂದ ಪರಿಸ್ಥಿತಿ ಏನಾಗಿಬಿಟ್ಟೈತೆ ಅಂತಂದ್ರೆ ಒಂದು ಕಡೆ ನದಿ ಪ್ರವಾಹದೊಳಗೆ ರೈತರ ಎಲ್ಲ ಐವತ್ತು ಸಾವಿರ ಹೆಕ್ಟರ್ ಬೆಳೆ ಮುನಿಗೇದೆ ಇನ್ನು ಅಲ್ಲಿ ಕೆಲವು ಪ್ರದೇಶದೊಳಗೆ ಇಲ್ಲಿ ಇಲ್ಲೇನು ಬೆಳೆಯಾಗತ್ತೆ ಅಲ್ಲಿ ಆಗ್ತಾಯಿಲ್ಲ ಇನ್ನೊಂದು ಎರಡು ಒಂದು ಮೂರ್ನಾಲ್ಕು ದಿವಸ ಬಿಟ್ಟರೆ ಆ ಜಮೀನಿಗೆ ನೀರು ಒಯ್ಬೇಕಾಗಿತ್ತು ನೀರು ಒಯ್ಬೇಕಂದ್ರೆ ಅವ್ರು ಪಂಪ್ಸೆಟ್ಟ ಮತ್ತು ಟಿ ಸಿಗಳೆಲ್ಲ ನೀರಾಗಿ ಮುಣಿಗಿಬಿಟ್ಟಿಲ್ಲ ಅಂದರೆ ಎರಡೂ ಕಡೆ ಲಾಸ್ ಆಗ್ತಕ್ಕಂಥ ಒಂದು ಸಂದರ್ಭವನ್ನು ಇವತ್ತು ರೈತರು ಎದುರಿಸ್ತಾ ಇದ್ದಾರೆ ಹೀಗಾಗಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ತಮ್ಮ ಮೂಲಕ ಆಗ್ರಹವನ್ನು ಮಾಡ್ತೇನೆ ಇವತ್ತಿನವರೆಗೂ ಏನು ನಮ್ಮ ಫಂಡ್ ಇತ್ತು ಜಿಲ್ಲಾಧಿಕಾರಿಗಳ ಪಿ ಡಿ ಅಕೌಂಟ್ನ್ಯಾಗ ಏನು ನಲವತ್ತ್ಮೂರು ಕೋಟಿ ರೂಪಾಯಿ ಫಂಡ್ ಇತ್ತು ಮೊದಲ ಆದರೆ ಅದು ಇದ್ದಿತ್ತು ಅದಕ್ಕೆಂದ್ರೆ ಇಪ್ಪತ್ತ ಮೂರು ಕೋಟಿ ರೂಪಾಯಿ ಡ್ರಾಫ್ಟಿಗೆದ ಅಂದರೆ ಬರಗಾಲಿಗೆ ಸಂಬಂಧಪಟ್ಟಂಥದ್ದು ಅದ ಅವರು ವಾಪಸ್ ಅದನ್ನು ಸರ್ಕಾರಕ್ಕೆ ಸರೆಂಡರ್ ಮಾಡಿ ಬರಗಾಲ ಹಣನ ನನಗೆ ವಾಪಸ್ ಈ ಫ್ಲಡ್ಗೆ ಕೊಡುವಂದ್ರೆ ಅತಿವೃಷ್ಟಿಗೆ ಕೊಡುವಂತ ಕೇಳಬೇಕಾಗ್ತದೆ ಅವರು ಒಂದು ನಲವತ್ತೆಂಟು ಕೋಟಿ ಅದ್ರ ಪೈಕಿ ಮೂರು ಕೋಟಿ ಫ್ಲಡ್ ಅಮೌಂಟ್ ಅದ ಫ್ಲಡ್ ಅಂತ ಕೊಟ್ಟರು ಅದು ಪರಿವರ್ತನೆ ಆಗಬೇಕಾಗ್ತದೆ ಒಂದು ಎರಡನೇದು ಹತ್ತೊಂಬತ್ತು ಕೋಟಿ ಬೇರೆ ಅಂದರೆ ಯಾವುದು ನಮ್ಮ ಇನ್ನೊಂದು ಯಾವುದೋ ಇದಕ್ಕೆ ಸಂಬಂಧಪಟ್ಟಂಗೆ ಹತ್ತೊಂಬತ್ತು ಕೋಟಿ ಫಂಡ್ ಅದ ಅಂದರೆ ಹತ್ತಿರ ನಲವತ್ತೆರಡು ಕೋಟಿ ಒಂದು ಐದಾರು ಕೋಟಿ ರೂಪಾಯಿ ಅವರಿಗೆ ಇದು ಕಷ್ಟ ಅದ ದುಡ್ಡು ಬಿಡುಗಡೆ ಇರಲಿ ಇವತ್ತು ತಾಲೂಕು ಆಡಳಿತಕ್ಕೆ ಭಾಳ ಅಂದ್ರೆ ಜಿಲ್ಲಾಧಿಕಾರಿಗಳು ಒಂದೊಂದು ಕೋಟಿಗಳು ಕಳಿಸ್ಕೊಟ್ಟದ ಈಗಾಗಲೇ ನಮ್ಮಲ್ಲಿ ಹದಿನೈದು ತಾಲೂಕದ ಹೀಗಾಗಿ ನಾನು ಆಗ್ರಹ ಮಾಡ್ತೀನಿ ನೀವು ಈ ಜಿಲ್ಲೆಗೆ ಭೇಟಿ ಕೊಟ್ಟ ಮೇಲೆ ಕೇವಲ ಕಣ್ಣೊರಿಸುವ ತಂತ್ರ ಆಗಬಾರ್ದು ರಾಜ್ಯ ಸರ್ಕಾರ ನಿಜವಾಗಿಯೂ ರೈತರ ಸಹಾಯಕ್ಕೆ ಬರಬೇಕನ್ನುವಂಥ ಒಂದು ಆಗ್ರಹವನ್ನು ತಮ್ಮ ಮೂಲಕ ನಾನು ಮಾಡಲಿಕ್ಕೆ ಬಯಸ್ತೇನೆ ಇಲ್ಲಿ ತನಕ ನೀವೇನು ಮಾಡಿದಿರಿ ಕಾಳಜಿ ಕೇಂದ್ರ ತೆರೆದಿರಿ ಅಲ್ಲಿ ಜನರಿಗೆ ಆಹಾರದ ಪೂರೈಕೆ ಅಷ್ಟೇ ಆಗಿದೆ ಆದರೆ ಮುಂದಿನ ಪರಿಹಾರ ಕಾರ್ಯಕ್ರಮಗಳೇನು ತೊಗೋಬೇಕು ಅದಕ್ಕೆ ಸಮರ್ಪಕವಾದಂಥ ಅನುದಾನವನ್ನು ನೀವು ಬಿಡುಗಡೆ ಮಾಡಬೇಕಾಗ್ತದೆ ನಮ್ಮ ಜಿಲ್ಲೆಯ ಮಂತ್ರಿಗಳು ಕೂಡ ಅದನ್ನು ಒತ್ತಾಯ ಮಾಡಿ ಬಿಡುಗಡೆ ಮಾಡಿಸ್ಕೊಳ್ಬೇಕು ಅನ್ನುವಂಥದ್ದು ಒಂದು ಎರಡೇ ನಾನು ಏನು ಒತ್ತಾಯ ಮಾಡ್ತೀನಿ ಅಂದ್ರೆ ನಮ್ಮ ಸರ್ಕಾರ ಇದ್ದಾಗ ಯಾವತ್ತು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇತ್ತು ಸರ್ಕಾರ ಇದ್ದಾಗ ಒಂದು ಮನೆ ಪೂರ್ಣ ಬಿದ್ದೋಗ್ಯದ ಅಂದ್ರೆ ಐದು ಲಕ್ಷ ರೂಪಾಯಿ ನಾವು ಪರಿಹಾರ ಕೊಟ್ಟಿದ್ದೀವಿ ಆವತ್ತಿನ ದಿವಸದೊಳಗೆ ನೀವು ಅದನ್ನು ಇವತ್ತು ರದ್ದು ಮಾಡಿ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತೀವಿ ಆ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿದಾಗ ಒಂದು ಚಪ್ರಾಣಕ್ಕೆ ಹಾಕೋಗೋದಿಲ್ಲ ಯಾರಿಗೂ ರೈತರಿಗೆ ಇದ್ರ ಬಗ್ಗೆ ಗಂಭೀರವಾದಂಥ ಚಿಂತನೆ ಆಗ್ಬೇಕನ್ನುವಂಥ ಆಗ್ರಹವನ್ನು ನಾನು ಮಾಡ್ತಾಯಿದ್ದೀನಿ ನಂಬರ್ ಒನ್ ಡಬಲ್ ಟು ಆವತ್ತಿನ ದಿವಸದೊಳಗೆ ಎ ಮತ್ತು ಬಿ ಸಿ ಮೂರು ವರ್ಗೀಕರಣ ಮಾಡಿದ್ವಿ ಜಿಲ್ಲಾಡಳಿತದಿಂದ ಎ ಆಗಿದ್ದು ಅಂದರೆ ನೀವು ಸಂಪೂರ್ಣ ಯಾವುದು ಮನೆ ಕುಸ್ದದೆ ಎ ಯಾವುದು ಬಿ ಇತ್ತು ಅದು ಭಾಗಶಃ ಮನೆ ಬಿದ್ದಾಗ ಅದು ಬಿ ಅಂತಂದಿದ್ದೀವಿ ಸ್ವಲ್ಪ ಅದಕ್ಕೇನು ಹಾನಿಯಾಗಿಲ್ಲ ನೀರು ನಿಂತದ ಅಷ್ಟೇ ಅದಕ್ಕೆ ಹಾನಿಯಾಗಿಲ್ಲ ನೀರು ನಿಂತು ಮನೆ ಒಂದು ಸ್ವಲ್ಪ ಶಿಥಿಲ ಆಗಿರ್ಬೋದು ಅಂತೇಳಿ ಸಿ ಈ ಥರದ ವರ್ಗೀಕರಣ ಆಗಿದೆ ಇವತ್ತು ಮಳೆ ಬಂದಿದ್ದರಿಂದ ಏನಾಗ್ತದೆ ಎರಡು ಸಾವಿರದ ಹತ್ತೊಂಬತ್ತರೊಳಗೆ ಯಾವ ಬಿ ಮತ್ತು ಸಿ ಕ್ಯಾಟಗರಿ ಇದ್ದು ಅವೆಲ್ಲ ಕುಸಿದು ಬೀಳ್ತಾವೆ ಅವ್ರು ಅದಕ್ಕೆ ದಯವಿಟ್ಟು ನನ್ನ ಆಗ್ರಹ ಏನಂದ್ರೆ ಒಂದು ನಿಜವಾದ ಸರ್ವೆ ಆಗ್ಬೇಕು ಇಲ್ಲಾಂದ್ರೆ ಏನಾಗತ್ತೆ ಕೆಲವರು ಅದನ್ನು ಉಪಯೋಗ ಹೋ ಥರ ಯಾರು ಪಾರ ಪಾಪ ಅಸಹಾಯಕರಿರ್ತಾರೋ ಅವ್ರಿಗೆ ಅವು ಸಿಗಂಗಿಲ್ಲ ಅವತ್ತಿನ ಸಂದರ್ಭದಲ್ಲಿ ಎರಡು ಸಲ ಮನೆ ಬಿಡುಗಡೆ ಆಗುವಂಥ ಸಂದರ್ಭದಲ್ಲಿ ಇಲ್ಲಿ ಬೆಳಗಾವಿ ಜಿಲ್ಲೆಗೆ ಮುಂದೆ ಆ ರೀತಿ ಆಗದಂಥ ಒಂದು ಸರ್ವೆ ಕಾರ್ಯ ಇವತ್ತು ಸರಿಯಾಗಿ ಆಗಬೇಕು ಮತ್ತು ನೀವು ನಾಳೆ ಬಂದಾಗ ನೀವು ಮನೆ ಬಿದ್ದರೆ ಎಷ್ಟು ಅಂತೇಳಿ ಘೋಷಣೆ ಮಾಡಬೇಕು ನಾವು ಐದು ಲಕ್ಷ ಕೊಟ್ಟಿದ್ದೀವಿ ಅವತ್ತಿನ ಸಂದರ್ಭದ್ದು ಅದಾದಮೇಲೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗಿದೆ ಎಲ್ಲ ಸ್ಟೀಲ್ ಕಾಸ್ಟ್ಲಿ ಆಗಿದೆ ಸಿಮೆಂಟ್ ಕಾಸ್ಟ್ಲಿ ಆಗಿದೆ ಇಟ್ಟಂಗಿ ಕಾಸ್ಟ್ಲಿ ಆಗಿದೆ ಜನರ ಪೇಮೆಂಟ್ ಅಂದ್ರೆ ಯಾರು ಲೇಬರ್ ವರ್ಕ್ ಮಾಡ್ತಾರೆ ಅವ್ರಿಗೆ ಈ ಕಾಸ್ಟ್ ನಾವು ಜಾಸ್ತಿ ಕೊಡಬೇಕಾಗ್ತದೆ ಆ ನೀವು ನಾಳೆ ಅನೌನ್ಸ್ ಮಾಡಬೇಕು ಒಂದು ಎರಡನೇದು ನಾವು ಎನ್ ಡಿ ಆರ್ ಎಫ್ ರೂಲ್ಸನ್ನು ಮೀರಿ ಪ್ರತಿ ಹೆಕ್ಟ್ರಿಗೆ ಹತ್ತು ಸಾವಿರ ರೂಪಾಯಿ ಎಕ್ಸ್ಟ್ರಾ ಕೊಟ್ಟಿದ್ವಿ ಅವತ್ತಿನ ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದೊಳಗೆ ಇವತ್ತು ತಾವು ಕೂಡ ಎನ್ ಡಿ ಆರ್ ಎಫಿನ ರೂಲ್ಸ್ ಏನು ಮೀರಿ ರಾಜ್ಯ ಸರ್ಕಾರ ನೀವೇನು ಕೊಡ್ತೀರಿ ಅನ್ನುವಂಥದ್ದನ್ನು ಕೂಡ ಒಂದು ಜನರಿಗೆ ಜಿಲ್ಲೆಯ ಜನರಿಗೆ ಹೇಳಬೇಕನ್ನುವಂಥದ್ದು ತಮ್ಮ ಮೂಲಕ ನಾನು ಒತ್ತಾಯವನ್ನು ಮಾಡ್ತಾಯಿದ್ದೀನಿ ಯಾಕಂದ್ರೆ ರೈತರು ಇವತ್ತೇನು ಬೆಳೆ ನಿಂತವು ನೀರಿನೊಳಗೆ ಅದನ್ನು ಕಡಿದು ಹೊರಗೆ ಹಾಕ ರೊಕ್ಕ ಕೊಡ್ಬೇಕಾಗ್ತದೆ ನಾವು ಪರ್ ಟನ್ನಿಗೆ ಮೂರು ಸಾವಿರ ರೂಪಾಯಿ ದರ ಅದ ಯಾವುದು ಕಬ್ಬಿ ಒಂದು ಎಕರೆದನ್ನು ನಾವು ನಮ್ಮ ನಲ್ವತ್ತು ಟನ್ ನಮ್ಮ ರೈತರು ಬೆಳಿತಾರೆ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಆಗ್ತದೆ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಕೊಡಲಿಲ್ಲ ನಾನು ಕನಿಷ್ಠ ಪಕ್ಷ ಒಂದು ಎಕರೆಗೆ ಐವತ್ತು ಸಾವಿರ ರೂಪಾಯಿ ನೀವು ಪರಿಹಾರ ಕೊಡ್ಬೇಕಾಗ್ತದೆ ಐವತ್ತು ಅರವತ್ತು ಸಾವಿರ ರೂಪಾಯಿ ಯಾಕಂದ್ರೆ ಅರ್ಧ ಎ ಕೊಡ್ರಿ ಅಂತ ನಮ್ದು ಆಗ್ರಹ ಅದ ಅದನ್ನ ಕಡ್ದು ಹೊರಗೆ ಹಾಕಕ್ಕೆ ಮತ್ತೆ ಅದರಾಗ ದುಡ್ಡು ಖರ್ಚು ಮಾಡ್ಬೇಕಾಗ್ತದೆ ಆದ್ರಿಂದ ಈ ಜಿಲ್ಲೆಯ ರೈತರ ಸಹಾಯಕ್ಕೆ ನೀವು ಬರಬೇಕನ್ನುವಂಥ ಒಂದು ಆಗ್ರಹವನ್ನು ಕೂಡ ನಾನು ಮಾಡ್ತಾ ಇದ್ದೇನೆ ಇನ್ನು ಮೂರನೇದಾಗಿ ರಸ್ತೆಗಳು ಎಲ್ಲ ಕಡೆ ಬ್ರಿಡ್ಜ್ಗಳು ಎಲ್ಲ ಕಡೆ ನಲ್ವತ್ನಾಲ್ಕು ಬ್ರಿಡ್ಜ್ ಕಿತ್ತೋಗಿದಾವೆ ನಿಮ್ಗೆ ಉದಾಹರಣೆ ನಮ್ಮ ಲೋ ಗೋಕಾಕದಿಂದ ಆ ಕಡೆ ಲೋಡ್ಸೂರ್ ದಾಟಿ ಹೋಗ್ತಕ್ಕಂಥ ಬ್ರಿಡ್ಜ್ ಏನಿದೆ ಜತ್ ಜಾಂಬೋಟಿ ಬ್ರಿಡ್ಜ್ ಭಾಳ ವರ್ಷದಿಂದ ಹೇಳ್ತಾ ಇದ್ದೀವಿ ನಾವು ಒಂದು ಮೂರ್ನಾಲ್ಕು ಸಲ ದೊಡ್ಡ ಪ್ರಮಾಣದ ಫ್ಲಡ್ ಬಂದು ಬ್ರಿಡ್ಜ್ ಶಿಥಿಲ ಆಗಿದೆ ನಾಳೆ ಯಾವುದೇ ಹಂತದೊಳಗೆ ಅದು ಕುಶಿಬೋದು ಕುಸಿದ ಅನಾಹುತ ಆಗೋದಕ್ಕಿಂತ ಮುಂಚೆ ಆ ಬ್ರಿಡ್ಜ್ ಎತ್ತರ ಮಾಡಬೇಕಾದಂಥ ಬ್ರಿಡ್ಜ್ ಪುನರ್ ನಿರ್ಮಾಣ ಮಾಡ್ತಕ್ಕಂಥ ಅಗತ್ಯದ ಅದೇ ರೀತಿ ನಮ್ಮ ಮುಸುಗುಪ್ಪಿ ಹತ್ತಿರ ಒಂದು ಬ್ರಿಡ್ಜ್ ಇದೆ ಅಲ್ಲಿ ಕಮಾನುಗಳ ಸಂಖ್ಯೆ ಜಾಸ್ತಿ ಆಗ್ಬೇಕಾಗಿದೆ ಏನು ಮಾಡಿದ ಕೆಲವು ಕಮಾನುಗಳನ್ನು ನಿರ್ಮಾಣ ಮಾಡಿ ಉಳಿದ ಕಡೆ ಒಟ್ಟು ಬಿಟ್ಟಾರ ಹೀಗಾಗಿ ಆ ನೀರಿನ ಒತ್ತ ಇಡೀ ಮುಸುಗುಪ್ಪಿ ಸುತ್ತಮುತ್ತ ಸುತ್ತು ನಾವು ಅವತ್ತು ಆಗ್ರಹ ಮಾಡಿದ್ವಿ ಏನಂದ್ರೆ ಆ ಬ್ರಿಡ್ಜ್ ಎತ್ತರ ಆಗುವಾಗ ನೀವು ಹೆಚ್ಚು ಕಮಾನುಗಳನ್ನು ನಿರ್ಮಾಣ ಮಾಡಿದ್ರಿ ಅವಾಗ ನೀರು ಫ್ಲೋ ಆಗಿ ತಾನೇ ಹೋಗ್ತದೆ ಹೊರಗಡೆ ಆ ರೀತಿ ವೈಜ್ಞಾನಿಕವಾಗಿ ಮಾಡಿಲ್ಲ ಅದಕ್ಕೆ ಈ ಸಂದರ್ಭದೊಳಗೆ ಈ ಎಲ್ಲ ಬ್ರಿಡ್ಜ್ಗಳಿಗೆ ಮತ್ತು ರಸ್ತೆಗಳಿಗೂ ಕೂಡ ದೊಡ್ಡ ಪ್ರಮಾಣದ ಅನುದಾನವನ್ನು ಜಿಲ್ಲೆಗೆ ಕೊಡಬೇಕಾದಂಥ ಅಗತ್ಯ ಇದೆ ಅನ್ನುವಂಥ ಮಾತನ್ನು ತಮ್ಮ ಮೂಲಕ ನಾನು ಮಾನ್ಯ ಮುಖ್ಯಮಂತ್ರಿಗೆ ಹೇಳಿಕ್ಕೆ ಬಯಸ್ತೇನೆ ಈಗಾಗಲೇ ಜಿಲ್ಲೆಯೋಳು ಡೆಂಗ್ಯೂ ಸಾಕಷ್ಟು ಪ್ರಮಾಣದಲ್ಲಿ ಇತ್ತು ಅದು ಈಗ ಫ್ಲಡ್ ಈ ಕಡೆ ಲಚ್ಚಿಕೊಟ್ಟದ ಇತ್ತೀಚೆಗೆ ನಮ್ಮವರಾಗ ಒಬ್ರು ಡೆಂಗ್ಯೂ ಆಗಿ ತೀರ್ಕೊಂಡಂತ ಒಂದು ಸುದ್ದಿ ನೋದೆ ಅದರಿಂದ ಮುಂದಿನ ದಿವಸದೊಳಗೆ ಆರೋಗ್ಯದ ಮೇಲೂ ಭಾಳ ದೊಡ್ಡ ಪರಿಣಾಮ ಬೀರ್ತಕ್ಕಂಥ ಘಟನೆಗಳು ನಡೀತಾವ ಅಂದ್ರೆ ತೆಗ್ಗಿನ ಪ್ರದೇಶದವ್ರು ನೀರು ಬಿಡ್ತಾವೆ ಇಮಿಡಿಯೇಟ್ ನೀರು ಖಾಲಿ ಆಗಂಗಿಲ್ಲ ರೈತರ ಬೇಸಾಯ ಮಾಡೋಕ್ಕೂ ಅನುಕೂಲ ಆಗಂಗಿಲ್ಲ ಅಲ್ಲಿ ನಿಂತ ನೀರಿನಿಂದ ರೋಗಗಳು ಬರುವಂಥ ಸಂಭವದ ಅದಕ್ಕೂ ಕೂಡ ಮುಂಜಾಗ್ರತೆ ತಗೋಬೇಕಾದಂಥ ಅಗತ್ಯ ಇದೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ ಒಂದು ಎರಡನೇದು ನಾನು ಕೂಡ ಮೊನ್ನೆ ಕೇಂದ್ರದ ಇದೇನು ನ್ಯಾಷನಲ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿ ಎನ್ ಡಿ ಎಮ್ ಎ ಅಂತ ಏನು ಕರಿತೀವಿ ನ್ಯಾಷನಲ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಕ ಅಥಾರಿಟಿಯ ಇವರು ಪ್ರಮುಖರು ಯಾರು ನಮ್ಮ ಕೇಂದ್ರ ಗೃಹ ಸಚಿವರು ನಾನು ರಾಜ್ಯಸಭೆಯಲ್ಲಿ ಮಾತನಾಡ್ತಕ್ಕಂಥ ಸಂದರ್ಭದಾಗ ನಾನು ರಿಪ್ಲೈ ಕೂಡ ಕೊಟ್ಟರು ಏನಂತಂದ್ರೆ ಎನ್ ಡಿ ಆರ್ ಎಫ್ ಫಂಡ್ ಸಲುವಾಗಿ ಯಾವುದೇ ರಾಜ್ಯ ಸರ್ಕಾರಗಳು ನಮ್ಮ ಹಾದಿ ಕಾಯುವಂಥ ಇಲ್ಲ ನೀವು ತಕ್ಷಣ ರಾಜ್ಯ ಸರ್ಕಾರನ ದುಡ್ಡು ಖರ್ಚು ಮಾಡೋಕ್ಕೆ ಪ್ರಾರಂಭ ಮಾಡಿರಿ ಏನು ಎನ್ ಡಿ ಆರ್ ಎಫ್ ಗೈಡ್ಲೈನ್ಸ್ ಅದ ಗೈಡ್ಲೈನ್ಸ್ ಪ್ರಕಾರ ನೀವು ದುಡ್ಡು ಖರ್ಚು ಮಾಡಿದ್ರೆ ನೂರಕ್ಕೆ ನೂರು ನಾವು ವಾಪಸ್ ಕೊಡ್ತೀವಿ ಶೇಕಡಾ ಹತ್ತರಷ್ಟು ನಿಮ್ಮ ವಿವೇಚನೆ ಮೇಲೆ ನೀವು ನಿರ್ಣಯ ತುಗೊಡ್ರಿ ಶೇಕಡಾ ಹತ್ತರಷ್ಟು ಅಂದ್ರೆ ತಕ್ಷಣ ಇದನ್ನು ಮಾಡಬೇಕಾಗಿತ್ತು ಅದಕ್ಕೆ ಈ ನಿರ್ಣಯ ತುಂಬುವಂಥ ಶೇಕಡಾ ಹತ್ತರಷ್ಟು ನಾವು ಎಕ್ಸಮ್ಷನ್ ಅದೇ ಇನ್ನು ಉಳಿದಂಥ ತೊಂಬತ್ತು ಪರ್ಸೆಂಟ್ರೆ ನೀವು ಎನ್ ಡಿ ಆರ್ ಎಫ್ ಗೈಡ್ಲೈನ್ಸ್ ಪ್ರಕಾರ ಮಾಡಿದ್ರೆ ನಮ್ಮ ಪರ್ಮಿಷನ್ ಅಗತ್ಯಲ್ಲ ನೀವು ನೇರವಾಗಿ ಖರ್ಚು ಮಾಡ್ಬೋದು ಅನ್ನುವಂಥ ಮಾತನ್ನು ರಾಜ್ಯದ ಗೃಹ ಸಚಿವರು ದೇಶದ ಗೃಹ ಸಚಿವರು ಹೇಳಿರ್ತಕ್ಕಂಥ ಮಾತನ್ನು ಕೂಡ ತಮ್ಮ ಗಮನಕ್ಕೆ ತರ್ತ ನಾನು ಆಗ್ರಹ ಮಾಡೋದೇನಂತಂದ್ರೆ ನೀವು ದುಡ್ಡು ಖರ್ಚು ಮಾಡಿರಿ ನಿಮ್ಮ ಪಿ ಡಿ ಅಕೌಂಟಿಗೆ ಇಟ್ಕೊಂಡು ಕುಂದ್ರ ಈ ರಾಷ್ಟ್ರೀಯ ವಿಪತ್ತು ನಿಧಿ ಅನ್ನುವಂಥದ್ದು ಇದನ್ನು ಇಟ್ಕೊಂಡು ಕುಂದ್ರಕಲ್ಲ ತಕ್ಷಣ ಜನರು ಸಹಾಯಕ್ಕೆ ಬರ್ರಿ ಯಾರು ಈ ನಾಡಿಗೆ ಅನ್ನ ಕೊಡ್ತಕ್ಕಂಥ ರೈತದನ್ನ ಅವನು ಬೆಳೆ ಕಳ್ಕೊಂಡು ಅವನು ಬಂದು ಇನ್ನೊಂದು ಆಶ್ರಯ ಕೇಂದ್ರದೊಳಗೆ ಕುಂತಂಥ ಸಂದರ್ಭದಲ್ಲಿ ಅವ್ನು ಮನಸ್ಸಿಗೆ ನೋವಾಗದಂಥ ರೀತಿಯೊಳಗೆ ತಾವು ಈ ಚಟುವಟಿಕೆಯನ್ನು ಮಾಡಬೇಕನ್ನುವಂಥ ಒಂದು ಆಗ್ರಹವನ್ನು ತಮ್ಮ ಮೂಲಕ ನಾಡಿನ ಮುಖ್ಯಮಂತ್ರಿಗಳಿಗೆ ನಾನು ಮಾಡಲಿಕ್ಕೆ ಬಯಸ್ತೇನೆ ಉಳ್ದಂಥದ್ದನ್ನು ತಾವೇನಾದರೂ ಕೇಳಿ